ಡಾಕ್ಟರ್, ಪೈಲ್ಸ್ ಅಂದರೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ, ಆದರೆ ಈ ಫಿಶರ್ ಫಿಸ್ಟೂಲಾ ಅಂದರೆ ಗೊತ್ತಿರೋದಿಲ್ಲ. ಇದನ್ನು ಕೂಡ ಪೈಲ್ಸ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ.
ಓಕೆ
ಏನು ಹಾಗಂದ್ರೆ ಅನ್ನೋದ್ರ ಬಗ್ಗೆ?
ಓಕೆ ಪೈಲ್ಸ್ ಪೈಲ್ಸ್ ಅಂದರೆ ಏನು? ಸಾಧಾರಣವಾಗಿ ಪೈಲ್ಸ್ ಈ ಪದ ಒಂದೊಂದು ಓವರ್ಲ್ಯಾಪ್ ಆಗುತ್ತೆ. ಅಂದರೆ ಫೈಲ್ಸ್ ಆ್ಯಂಡ್ ಪೈಲ್ಸ್ ಅಂದರೆ ಒಂದೇ ಥರ. ಫೈಲ್ಸು ಒಂದು ಮೇಲೆ ಒಂದು ಮೇಲೆ ಒಂದು ಮೇಲೆ ಒಂದು ಹಾಕಿ, ಎಸ್ಪೆಷಲಿ ಗೌರ್ಮೆಂಟ್ನಲ್ಲಿ ಇದನ್ನೆಲ್ಲ ನೀವು ನೋಡಿರ್ಬೋದು, ಸೋ ಮೆನಿ ಪೈ ಫೈಲ್ಸ್ ಒಂದು ಮೇಲೆ ಒಂದು ಹಾಕಿರ್ತಾರೆ. ಪೈಲ್ಸ್ ಅಂದರೆ ಒಂದು ಮೇಲೆ ಒಂದು ಬಿದ್ದಿದೆ, ಏನು ಮೇಲೆ ಏನು ಬಿದ್ದಿದೆ ಅಂತ ನಾವು ಈಗ ತಿಳ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಹುಟ್ಟಿದ ಕ್ಷಣದಿಂದ what we use to ಯಾವಾಗಲೂ ನಾನು ಆ್ಯಕ್ಚುಲಿ ಆಲ್ ಅವರ್ ಅಜ್ಜೀಸ್ are great paediatrician ಅಂತ ಹೇಳ್ತೀವಿ. ಹುಟ್ಟಿದ ತಕ್ಷಣ ಏನೇ ಮಗು ಹುಟ್ಟಾಯ್ತಾ, ಹೊಟ್ಟೆ ಕ್ಲಿಯರ್ ಆಯ್ತಾ ಫಸ್ಟು ಕೇಳ್ತಾರೆ. ಗಂಡು ಮಗು ಹೆಣ್ಣು ಮಗು ಮಗ ಕೇಳಲ್ಲ. ನಾವು what we use to call ಅಂದ್ರೆ ಪೋಸ್ಟ್ ಪಾರ್ಟಮ್, ಆ ಇದು ಡೆಲಿವರಿ ಆದ ಮೇಲೆ ಕಂಪ್ಲೀಟಾಗಿ ಒಳಗಿರೋದು ಎಲ್ಲ ಬಂತ, ಆ ಇರೋದು ಕಂಪ್ಲೀಟ್ ಎಲ್ಲ ಬಂತಂತ ಹೊರಗೆ. ಸೊ ಹೊಟ್ಟೆ ಕ್ಲಿಯರ್ ಆಯ್ತಾ number first question. Second question ಬಂದ ತಕ್ಷಣ ಟಾಯ್ಲೆಟ್ ಹೋಯ್ತಾ, ಒಂದು ಎರಡು ಎರಡು ಹೋಯ್ತಾ. ಯಾಕೆ ಹೇಳ್ತೀನಿ ಅಂದರೆ this is a very very important. ಒಂದು ಎರಡು ವಿಸರ್ಜನ್ ನಿಮ್ಮ ದೇಹದಿಂದ, ನಿಮ್ಮ ದೇಹಕ್ಕೆ ಬೇಗ ಬೇಡದೇ ಇರೋದು ಹುಟ್ಟಿದ ಮಗುವಿಂದ ಕೊನೆ ಕ್ಷಣ ತನಕ ಎಲ್ಲ ವಿಸರ್ಜನೆ ಆಗ್ತಾ ಇರಬೇಕು. ಈ ಥರ ನಾವು ಮುಂದೆ ಕೂತಿದ್ದೀವಿ. ಈ ಸುಂದರವಾದ ಈ ಲಿಪ್ಸು, ಇದರಿಂದ this is what ಹೆಬ್ಬಾಗ್ಲು of our digestive system. ಏನು ಒಳ್ಳೆ ಒಂದು ಇಡ್ಲಿ ಬರ್ತಾ ಇದೆ, ವಡೆ ಬರ್ತಾ ಇದೆ, ಒಳ್ಳೆ ಒಂದು ಆರೋಗ್ಯ, ಒಳ್ಳೆ ತರಕಾರಿಗಳು ಬರ್ತಾ ಇದೆ, ಕಣ್ಮುಂದೆ ನಿಮಗಿದೆ, ಚೆನ್ನಾಗಿ ಬೇಯಿಸಿ ಒಳ್ಳೆ ಒಂದು ಏನೋ ಇದು ಮಾಡಿ ಅಡಿಗೆ ಮಾಡಿ ಇಟ್ಟಿದ್ದಾರೆ. ನೋಡಿದ ತಕ್ಷಣ ನಿಮಗೆ ಮನಸ್ಸು ಸಂತೋಷ ಆಗತ್ತೆ, ಬಾಯಿನಲ್ಲಿ ಜೊಳ್ಳು ಬರುತ್ತೆ. ಇವಾಗ ಸಂತೋಷವಾಗಿ ತಿಂತೀರಾ. ಎಷ್ಟು ತಿಂತೀರಾ ಇಂಪಾರ್ಟೆಂಟ್ ಅಲ್ಲ, ಹೇಗೆ ತಿಂತೀರಾ is very important. ಏನಾಗುತ್ತೆ ಅಂದರೆ ನೀವು ಸಂತೋಷವಾಗಿ ಎಂಜಾಯ್, ಒಂದು ಸಂತೋಷ, ಕುತೂಹಲ ಬೇಕು. ಮೈ ಗಾಡ್, ಏನು ಇವತ್ತು ಇಡ್ಲಿ ಇಷ್ಟು ಚೆನ್ನಾಗಿದೆ, ರೌಂಡಾಗಿದೆ. ಕೆಲವು ಟೈಮ್ ಇಡ್ಲಿ ರೌಂಡಾಗಿ ಇರೋಲ್ಲ, ಯಾಕಂದರೆ ಮುದ್ದು ಮುದ್ದಾಗಿ ದೋಸೆ ಅಂದರೆ ಓ ಹೆಂಗಿದ್ರು ನಾವು ಕಿತ್ತು ತಿನ್ನಬೇಕಲ್ವಾ, ಸೊ ಗೊತ್ತೇನ I mean ದೋಸೆಯನ್ನು ಬಂದು ಮೊದಲೇ ಕಿತ್ಬಿಡೋಣ ಅಂತ ಅಲ್ಲೇ ಅದು ಸರಿ ಸರಿ ಬರೋಲ್ಲ. ಆ ಥರ ಓ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಮನಸ್ಸು ತುಂಬಬೇಕು. ಈಗ ಇಡ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಚಟ್ನಿ ಎರಡು ಮೂರು ಐಟಮ್ ಇದೆ, ತರಕಾರಿಗಳಿದೆ, ತಿಂತಾ ಇದ್ದೀರಾ, ಬಾಯಿನಲ್ಲಿ ಜೊಳು ಬರ್ತಾ ಇದೆ. ಆವಾಗ ಸಂತೋಷದಿಂದ ನೀವು ತಿಂತಾ ಇದ್ದೀರಾ, ಮನಸ್ಸು ತುಂಬತ್ತೆ, ಹೊಟ್ಟೆ ತುಂಬತ್ತೆ. ಅವಾಗ ಏನುತ್ತಂದರೆ ನಿಮ್ಮ ಕರಳು ಅಲ್ಲಿರೋದು ಎಲ್ಲ ಶಕ್ತಿಗಳನ್ನು ತಗೊಳುತ್ತೆ. ಕಾರ್ಬೋಹೈಡ್ರೇಟ್ ತಗೊಳುತ್ತೆ, ಆಮೇಲೆ ಫ್ಯಾಟ್ ತಗೊಳುತ್ತೆ, ಪ್ರೋಟೀನ್ ತಗೊಳುತ್ತೆ, ಎಲ್ಲ ತಗೊಂಡು ನಿಮ್ಮ ದೇಹಕ್ಕೆ ಎಲ್ಲ ಕಡೆಯೂ ಬೇಕಾಗಿದ್ದು ಆರೋಗ್ಯವಾದ ಇದನ್ನು ಕೊಡ್ತಾ ಇದೆ. ಇವಾಗ ಸಂತೋಷ ಇದೆ, ಮನಸ್ಸು ತುಂಬಿದೆ, ಸಾಧಾರಣವಾಗಿ ತಿಂತಾ ಇದ್ದೀರಾ. ಈ ಹೆಬ್ಬಾಗ್ಲಿಂದ ಹೋಗ್ತಾ ಇರೋದು ಎಲ್ಲ ಶಕ್ತಿಗಳು ನಿಮ್ಮ ಜೀರ್ಣಮಂಡಲದಿಂದ ನಿಮಗೆ ಹೋಗ್ತಾ ಇದೆ. ಇವಾಗ ಅವ್ರು ಕೇಳಿದ್ರಲ್ಲ, ಏನೇ ಒಂದು ಎರಡು ಎರಡು ಹೋಯ್ತಾ ಅಂದರೆ ನಾವು ವಿಸರ್ಜನೆ ಆಗಬೇಕು. ನಿಮ್ಮ ದೇಹಕ್ಕೆ ಬೇಡದೇ ಇರೋದು ವಿಸರ್ಜನ್, what we use to call as ಮೂಲದ್ವಾರ, ಗುದದ್ವಾರ.
ಗುದದ್ವಾರದಲ್ಲಿ ಫಾರ್ ಎಕ್ಸಾಂಪಲ್ ಏನಾಗುತ್ತೆ ಅಂದರೆ always this elasticity of the bands ಅಂತ ಹೇಳ್ತೀವಿ, ಆನಲ್ ಆರಿಫಿಸ್. ಆ ಗುದದ್ವಾರದಲ್ಲಿ ಯಾವಾಗಲೂ ವಿಸರ್ಜನೆ ಆಗುವಾಗ ಸ್ವಲ್ಪ ಎಕ್ಸ್ಪ್ಯಾಂಡ್ ಆಗಬೇಕು, ಆಮೇಲೆ ರಿಲ್ಯಾಕ್ಸ್ ಆಗಬೇಕು, ಎಕ್ಸ್ಪ್ಯಾಂಡ್ ಆಗಬೇಕು, ಈ ಥರ. ಈ ಎಲಾಸ್ಟಿಸಿಟಿ ಹುಟ್ಟಿದ ಕ್ಷಣದಿಂದ ಕೊನೆ ಕ್ಷಣ ತನಕ ಚೆನ್ನಾಗಿತ್ತು ಅಂದರೆ ನಿಮಗೆ ಪೈಲ್ಸ್, ಫಿಸ್ಟುಲಾ, ಫಿಶರ್ ಯಾವುದು ಬರಲ್ಲ. ಅವಾಗ ಏನಾಗುತ್ತೆ ಅಂದರೆ ಈ ಥರ ನಾವು ತುಂಬ ಬುದ್ಧಿಜೀವಿಗಳು, ಯಾವ್ದು ಹೇಳಿದ್ರು ಕೇಳೋಲ್ಲ. ನಾವು ನೈಂಟಿ ಥರ ಇರಬೇಕು ಅಂದರೆ ಈ ನೈಂಟಿಯನ್ನು ಬಿಡಬೇಕು. ಆ ಥರ ತಮಾಷೆ ಥರ ಅಂದರೆ ಆರೋಗ್ಯವಾಗಿ ನಾವು ನೈಂಟಿ ವರ್ಷ ತನಕ ಆ ವರ್ಷ ತನಕ ಚೆನ್ನಾಗಿರ್ಬೇಕು ಅಂದರೆ ಈ ಎಲಾಸ್ಟಿಸಿಟಿ ಹೋಗ್ಬಿಟ್ಟು ಏನಾಗುತ್ತೆ ಅಂದರೆ first thing is there'll be a first one what we use to call as, ಹೌದು ಇದನ್ನು ಸೈನುಸಾಯ್ಡ್ಸ್ ಅಂತ ಹೇಳ್ತೀವಿ ನಾವು. ಒಂದು ಮೇಲೆ ಒಂದು ಬಿದ್ದುಬಿಟ್ಟಿದೆ, ಇವಿರೋ elasticity of the band is ಹೋಗ್ಬಿಟ್ಟಿದೆ. ಅವಾಗ ಏನಾಗುತ್ತೆ ಅಂದರೆ ಆನಲ್ ಆರಿಫಿಸ್ ಅಂತ ಈ ಥರ ಹೊರಗೆ ಬಂದಿರುತ್ತೆ. What we use to call as hemorrhoids. Hemorrhoids ಅಂತ is the first degree, one two three four ಅಂತ ನಮ್ಮ ಇದನ್ನೇ ಇಟ್ಕೊಳ್ಳೋಣ ನಾವು. ಫಸ್ಟ್ ಏನಾಗುತ್ತೆ ಅಂದರೆ is the first ಏನೋ ಒನ್ ಟೂ ತ್ರೀ ಫೋರ್ ಅಂತ ಫೈವ್ ಸೆಂಟಿಮೀಟರ್ಸ್ ಇಟ್ಕೊಳ್ಳೋಣ. ರೆಕ್ಟಲ್ ಪ್ಯಾಸೇಜ್ ಗುದದ್ವಾರ, ಇದರಲ್ಲಿ ಏನಾಗುತ್ತೆ ಅಂದರೆ ಸೈನುಸಾಯ್ಡ್ಸ್ ಅಂತ ಒಳಗಿನಲ್ಲಿ ರಕ್ತನಾಳಗಳು ಇರುತ್ತೆ. ಅಭಿಧಮನಿ ಅಪಧಮನಿ ಅಂತ ಒಂದು ಆಕ್ಸಿಜನ್ ತೊಗೊಂಡೋಗೋದು ಒಂದಿರುತ್ತೆ, ಇನ್ನೊಂದು ಒಂದು ಕಾರ್ಬನ್ ಡೈಆಕ್ಸೈಡ್ ತೊಗೊಂಡೋಗಿರುತ್ತೆ. ಇದರಲ್ಲಿ ಇರ್ತಾ ಇರೋದು ಕಂಪ್ಲೀಟ್ ಆಗಿ ಎಲ್ಲ ನಿಮಗೆ ದೇಹ ಬೇಕಾದ ಶಕ್ತಿ ಎಲ್ಲ ತೊಗೊಂಡ್ಬಿಟ್ಟು ಸೈನುಸಾಯ್ಡ್ಸ್ ಅಂತ ಇಂಟೀರಿಯರ್ ಆನಲ್ ಆರಿಫಿಸ್ನಲ್ಲಿ ರೆಕ್ಟಲ್ ಪ್ಯಾಸೇಜ್ನಲ್ಲಿ ಇರುತ್ತೆ. ಇದು ಎಲಾಸ್ಟಿಸಿಟಿ ಏನಾಗುತ್ತೆ ಅಂದರೆ ನಾವು ತುಂಬ ವಿಪರೀತ ಖಾರ ಜಾಸ್ತಿ ತೊಗೊಳ್ತೀವಿ, ಆರೋಗ್ಯವಾಗಿ ಫುಡ್ ಏನೆಲ್ಲ ತೊಗೊಳ್ತೀವೋ ಏನೂ ತೊಂದರೆ ಆಗೋಲ್ಲ. ಈಗ ಸಾಧಾರಣವಾಗಿ ಏನಾಯ್ತು ಅಂದರೆ ನಾವೆಲ್ಲ ತುಂಬ ಓದಿದ್ದೀವಿ, ತುಂಬ ಪುಸ್ತಕ ಎಲ್ಲ ತುಂಬ ಓದಿದ್ವಿ ನಾವು. What we use to call under developed countries like African. ಏನಪ್ಪ ಅದು ಪುಸ್ತಕದಲ್ಲಿ ನಾವು ಪೈಲ್ಸ್ ಅಂತ ಒಂದು ಕಷ್ಟ ಓದಿದ್ವಲ್ಲ, ಆಫ್ರಿಕಾನಲ್ಲಿ ಪೈಲ್ಸ್ ಇಲ್ಲ. ಯಾಕೆ? ಅವರು ತರಕಾರಿಗಳನ್ನು ಜಾಸ್ತಿ ತಗೊಳ್ತಾ ಇದ್ದಾರೆ. Refine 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 ultra refine double refine.